ಪಾರ್ಥ ಆನೆ, ಸಾರಾ ಮಾರ್ಟಿನ್ನು ಸಾರಾ ಮಾರ್ಟಿನ್ ಆನೆ ಈ ನಮ್ಮ ಭಾಗದಲ್ಲಿ ಕಾಣಿಸ್ಕೊಳ್ದಲೇ ಇದ್ದಿದ್ದು ಮತ್ತು ಆನೆ ಅಷ್ಟು ಬೆಳೆದು ಯಾರಿಗೂ ಕಾಣ್ದಂಗೆ ಇದ್ದಿದ್ದ ಆನೆನೇ ಅದು. ತುಂಬ ಒಳ್ಳೆ ಆನೆ. ಆದರೆ ಆನೆನ
ಎಲ್ಲಿ ಹೋತೆ ನಂಗಮ್ಮ? ಅಲ್ಲಿ ನಾನು ನೋಡಲಿ ಆನೆ ನಡುತ್ತೆ.
ಆದರೆ ಆನೆನ ಈ ಅರ್ಜುನ ಕೊಂದಾದ್ಮೇಲೆ ಫಸ್ಟ್ ಕಾರ್ಯಾಚರಣೆನೇ ಅದು. ಅರ್ಜುನನ ಕಾರ್ಯಾಚರಣೆಗೆ ಹೋಗಿ ಅರ್ಜುನ ಡೆತ್ ಆದಮೇಲೆ ಹೋಗಿ ಅರ್ಜುನ ಡೆತ್ ಆದಮೇಲೆ ಫಸ್ಟು ಕಾರ್ಯಾಚರಣೆ ನಡೆದಿದ್ದೆ ಸಾರಾ ಮಾರ್ಟಿನ್. ಸಾರಾ ಮಾರ್ಟಿನ್ ಅನ್ನೋದು ಅಲ್ಲಿ ಸಹಾರಾ ಎಸ್ಟೇಟ್ ಅಂತ ಇದೆ ಒಂದು, ಆ ನಮ್ಮ ಪಾಳ್ಯ ಹೋಬಳಿ ನಲ್ಲೂರು, ಅಲ್ಲಿ ಯಾವಾಗಲೂ ಇರ್ತಿತ್ತು ಅದು. ಹೆಚ್ಚು ಕಡಿಮೆ ಸಕಲೇಶ್ಪುರ ಭಾಗ, ಬೇಲೂರು ಭಾಗ ಹೋಗೇ ಇಲ್ಲ. ಎಲ್ಲೋ ವರ್ಷದಲ್ಲಿ ಒಂದು ಎರಡು ಸಲ ಹೋಗಿ ಬರ್ತಿತ್ತು ಸಕಲೇಶ್ಪುರ ಭಾಗ, ಬೇಲೂರು ಭಾಗ ನೋಡೇ ಇಲ್ಲ. ಯಾರಿಗೂ ತೊಂದರೆ ಕೊಡ್ದಂಗೆ ಅದ್ರ ಪಾಡಿಗೆ ಇದ್ದಿದ್ದ ಆನೆನೇ ಸಾರಾ ಮಾರ್ಟಿನ್ನು. ಎಲ್ಲೋ ಒಂದೊಂದು ಟೈಮು ಈ ತಣ್ಣೀರು ಜೊತೆ ಇರ್ತಿತ್ತು, ಕರಡಿ ಜೊತೆ ಇರ್ತಿತ್ತು. ಅದು ಬಿಟ್ಟರೆ ಇದೆಲ್ಲ ಇದು ಇರ್ತಿದ್ದೆ ಒಂಟಿಯಾಗಿ. ಅವತ್ತು ಇಲ್ಲಿ ಒಂಟಿ ಆನೆ ಆಗಿದ್ದಾಗ ಈ ಡಾ ಇದು ಟ್ರ್ಯಾಕ್ ಮಾಡಿದಾಗ ಈ ಆನೆ ಒಂಟಿ ಇಲ್ಲಿದೆ ಅಂತ ಗೊತ್ತಾದಾಗ ಬಂದು ಕಾರ್ಯಾಚರಣೆ ಮಾಡ್ತಾರೆ. ಆ ಆನೆನ ಇಲ್ಲಿಂದ ಅದು ಎಷ್ಟು ಚಿಕ್ಕ ವಯಸ್ಸು ಮತ್ತು ಆನೆನೂ ಚೆನ್ನಾಗಿತ್ತು, ಕೋರೆನೂ ಚೆನ್ನಾಗಿ ಬಂದಿದ್ವು.
ಅದ್ರ ಮುಖ ಕೇಟಾಗಿದೆ ನೋಡಿ ಸುಂದರಣ್ಣ.
ಇವಾಗ ಮತ್ತಿಗೋಡ್ ಕ್ಯಾಂಪಲ್ಲಿದೆ. ಮತ್ತಿಗೋಡಲ್ಲಿ ಕ್ಯಾಂಪಲ್ಲಿ ಇರೋದ್ರಿಂದ ಇದೆ, ಆಚೆಗೂ ತೆಗ್ದಿದ್ದಾರೆ, ಬಟ್ ಕೂರಕ್ಕೆ ಬಿಡ್ತಿಲ್ಲಂತೆ. ಆನೆನ ಹತ್ತಿ ಕೂತು ಟ್ರೈನ್ ಮಾಡೋಕ್ಕಾದ್ರೆ ಹೋಗಕ್ಕೆ ಬಿಡ್ತಿಲ್ಲಂತೆ. ಮೊನ್ನೆ ಒಂದು ಹದಿನೈದು ದಿನ ಇಪ್ಪತ್ತು ದಿನದ ಹಿಂದೆ ಕಾಡಿಗೆ ಬಿಟ್ಟಿದ್ದಾರೆ ಮೇ ಮೇವು ತಿನ್ನೋಕ್ಕೆ. ಕಾಡಿಗೆ ಹೋದ್ಮೇಲೆ ಅಲ್ಲಿ ಆನೆಗಳು, ಹೆಣ್ಣಾನೆಗಳು ಸಿಕ್ಕಿರೋದ್ರಿಂದ ಈ ಅದು ಒಂದು ವಾರ ಬಂದೇ ಇಲ್ಲ ಈ ಕ್ಯಾಂಪ್ಗೆ. ಹೋಗಿ ಇವ್ರು ಯಾರು ಕಾವಡಿ ಆಗಲಿ ಮಾವುತ ಹೋಗಿ ಕರೆದ್ರೆ ಇವ್ರನ್ನೇ ಅಟ್ಟಿಸ್ಕೊಂಡು ಬರ್ತಿತ್ತಂತೆ. ಅಟ್ಟಿಸ್ಕೊಂಡು ಬರ್ತಾ ಇವ್ರನ್ನ ಯಾವ ಒಂದು ಮೂರ್ನಾಲ್ಕು ದಿನ ಟ್ರೈ ಮಾಡಿದ್ರು ಇವ್ರನ್ನ ನೋಡಿದ್ರೆ ಸಾಕು ಬಿದ್ದು ಇವರು ಓ ಅಟ್ಟಿಸ್ಕೊಂಡು ಬರೋದಂತೆ. ಇವ್ರು ಬಿದ್ದು ಬಿದ್ದೆಲ್ಲ ಬಂದಿದ್ದಾರೆ. ಆನೆನೇ ಹೋಗಿದೆ ಕಾಡಿಗೆ ಅಂತ ಲೆಕ್ಕಾಚಾರ ಆಗಿತ್ತು.
ಏನ ನಾಗಿಂತ ಡಬಲ್ ಮೀನಿಂಗ್ ಮಾತಾಡ್ಲಿಕ್ಕೆ ನನ್ನ ಕೈ.
ಆಮೇಲೆ ಹೋಗಿ ಸ್ವಲ್ಪ ಬೆಲ್ಲ ಗಿಲ್ಲ ಎಲ್ಲ ಕೊಟ್ಟು ಟ್ರೈನ್ ಆಗಿದೆಯಲ್ಲ ಹಾಗಾಗಿ ಹೆದರಿಸಿ ಕರ್ಕೊಂಡು ಬಂದಿದ್ದಾರೆ. ಚೆನ್ನಾಗಿದೆ ಆನೆ. ಆದರೆ ಅದನ್ನು ಹಿಡ್ದಿದ್ದು ಒಂದು ಬೇಜಾರು. ಯಾಕೆಂದರೆ ಅದು ಅಂಥ ಸಾಧು ಆನೆ, ಯಾರಿಗೂ ತೊಂದರೆ ಮಾಡ್ದಿದ್ದಾನೆ ನಮ್ಮ ಭಾಗದಲ್ಲೇ ನೋಡಿರಲಿಲ್ಲ. ಒಂದು ಸಾರ ಎಸ್ಟೇಟಲ್ಲಿ ಬರೋದು, ಒಂದು ಎರಡು ಮೂರು ದಿನ ಇರೋದು, ಅಲ್ಲಿ ಸುತ್ತ ಸ್ವಲ್ಪ ಜೋಳ ಬೆಳೀತಾರೆ, ಆ ಜೋಳನೆಲ್ಲ ತಿನ್ಕೊಂಡು ಇದು ಸ್ವಲ್ಪ ದಿನ ಇದ್ದು ಅಲ್ಲಿ ಇಲ್ಲಿ ಹೋಗ್ಬಿಡೋದು. ತಣ್ಣೀರು ನಮ್ಮ ಭಾಗದಲ್ಲಿ ಏನಾದ್ರು ಸಾಧು ಆನೆ ಇದ್ದು ಯಾರಿಗೂ ಅಟ್ ಅಟ್ಟಿಸ್ಕೊಂಬಂದಿಲ್ಲ ಅಂದರೆ ತಣ್ಣೀರು ಮತ್ತು ಸಾರ ಮಾರ್ಟಿನ್ನು ಎರಡು ಆನೆನೂ ಹಿಡಿಬಾರ್ದಿತ್ತು. ಅದು ಇಲ್ಲಿದ್ದಿದ್ರೆ ಅವು ಚೆನ್ನಾಗಿರ್ತಿದ್ವು. ಸುಮ್ಮನೆ ಅದು ಕೇರಳಕ್ಕೆ ಬಿಟ್ಟು ಬಂದರು, ಅಲ್ಲಿ ಕೇರಳದಲ್ಲಿ ಅವ್ರು ಡಾಟ್ ಮಾಡಿ ಡೋ ಹೆವಿ ಡೋಸ್ ಆಗಿ ನಾಲ್ಕು ಡಾಟ್ ಮಾಡಿದ್ದಾರೆ, ಹೆವಿ ಡೋಸ್ ಆಗಿದೆ, ಅದು ಸತ್ತೋಯ್ತು.
ಮತ್ತು ಇಲ್ಲೂ ಡಾಟ್ ಮಾಡಿ ಅದಂತ ಅಲ್ಲಿ ಬಿಟ್ಟು ಒಂದು ಎರಡು ದಿನಕ್ಕೇ ಅಲ್ಲಿ ನಾಲ್ಕು ಇಂಜೆಕ್ಟ್ ಮಾಡಿದ್ದಾರೆ. ಡಾ ಡಾಟ್ ಮಾಡಿದಾಗ ಹೆವಿ ಡೋಸ್ ಆಯಿತು. ಮತ್ತು ಆನೆಗಳೆಲ್ಲಕ್ಕೆಲ್ಲ ತಳಿಸಿದ್ದಾರೆ. ನಮಗೂ ತಮಿಳ್ನಾಡವ್ರಿಗೂ ಆನೆ ಲಾರಿಗೆ ಹತ್ಸೋದ್ರಲ್ಲಿ ಡಿಫ್ರೆನ್ಸ್ ಇದೆ. ಅವರು ವೈರಾಗ್ಯನ ಯೂಸ್ ಮಾಡ್ತಾರೆ, ನಾವು ಸೆಣಬು ಯೂಸ್ ಮಾಡ್ತೀವಿ. ಅವರು ವೈರಾಗ್ಯನ ಯೂಸ್ ಮಾಡಿದಾಗ ಆನೆ ಚರ್ಮ ಹೀಟ್ ಬಂದು ಚಕ್ಲ ಸುರಿಯೋ ಚಾನ್ಸಸ್ ಇರುತ್ತೆ, ಪಸ್ಸಾಗುತ್ತೆ. ನಮ್ಮದು ಸೆಣಬಾಗಿರೋದ್ರಿಂದ ಅದಾಗೆ ಕರಗಿ ಕರಗಿ ಬಿದ್ದೋಗುತ್ತೆ, ಆನೆಗೇನು ಡ್ಯಾಮೇಜ್ ಆಗಲ್ಲ. ವೈರಾಗ್ಯನ ಆನೆಗೆ ಯೂಸ್ ಮಾಡ್ತಿರಲಿಲ್ಲ, ಇತ್ತೀಚೆಗೆ ಯೂಸ್ ಮಾಡ್ತಿದ್ದಾರೆ ನಮ್ಮಲ್ಲೂ. ಮೊದಲು ಸೆಣಬು ಸಿಗೋದು, ಕ್ಯಾಂಪ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಹದಿನೈದು ದಿನದ ಮುಂಚೆನೇ ಸೆಣಬು ಬಂದು ಬಿ ತಂದುಬಿಡೋರು. ಆನೆ ಮಾವುತರು ಮತ್ತು ಕಾವಡಿಗಳೆಲ್ಲ ಆನೆ ಹಗ್ಗನ ಹೊಡಿಯೋಕ್ಕೆ ಟೀಮ್ ರೆಡಿ ಮಾಡ್ಕೊಂಡು ಹೊಡೆದ್ಬಿಡೋರು. ಹೊಸ ಹೊಸ ಹಗ್ಗಗಳು ಯೂಸ್ ಮಾಡೋದು. ಈಗೆಲ್ಲ ಒಂದು ಅವಾಗೆಲ್ಲ ಒಂದು ಆನೆ ಕಾರ್ಯಾಚರಣೆ ಮಾಡಿದ ಹಗ್ಗನ ಮತ್ತೊಂದು ಆನೆಗೆ ಬಳಸ್ತಾನೆ ಇರಲಿಲ್ಲ. ಇವಾಗ ಒಂದು ಹಗ್ಗದಲ್ಲೇ ನಾಲ್ಕೈದು ಆನೆನ ಕಾರ್ಯಾಚರಣೆ ಮಾಡ್ತಾರೆ. ಅದು ಒಂದು ಸಲ ನೆಂದರೆ ಅದು ಹರಿದೋಗುತ್ತೆ. ಹಾಗಾಗಿ ಅಲ್ಲಿ ವೈರಾಗ್ಯನ ಯೂಸ್ ಮಾಡ್ತಾರೆ. ಮತ್ತು ಲಾರಿಗೆ ಹತ್ಸುವಾಗಲೂ ನಮ್ಮ ಕಡೆ ಹಿಂಗೆ ಉಲ್ಟಾ ಹತ್ತಿಸ್ತೀವಿ, ಮುಖ ಈ ಕಡೆಗೆ, ಕ್ಯಾಬಿನ್ ಕಡೆಗೆ ಹಿಂದೆ ಹತ್ತಿಸ್ತೀವಿ. ಇವ್ರು ಹಂಗಲ್ಲ, ಹಿಂದ್ಗಡೆಯಿಂದ ತಳ್ತಾರೆ, ಮುಖ ಆ ಕಡೆಗೆ ಹೋಗುತ್ತೆ. ಅವರು ಸ್ವಲ್ಪ ನೀರು ಹಾಕಲ್ಲ ನಮ್ಮಷ್ಟು. ಆನೆ ಬಿದ್ದಾಗ ಆನೆನ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಅದು ಮೆಡಿಷನ್ಗೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಬ್ಲಡ್ ಕಿವಿ ಬಡಿಯಲ್ಲ ಆನೆಗೆ. ಕಿವಿ ಬಡಿ ಅವು ಕಿವಿ ಬಡಿಯೋದೇ ಏನಕ್ಕೆ ಅಂತ ಅಂದರೆ ನಾವು ಬೆವರ್ತೀವಿ, ಆನೆ ಬೆವರಲ್ಲ. ನಮಗೆ ಬೆವರು ಬರೋ ಅಂಥ ರಂಧ್ರಗಳಿದ್ದಾವೆ, ಆನೆಗೆ ಆ ಥರ ಇಲ್ಲ. ಆನೆ ಆ ಟೆಂಪ್ರೇಚರ್ನ ಕಂಟ್ರೋಲ್ ಮಾಡ್ಕೊಳಕ್ಕೆ ಕಿವಿನೇ ಬಡಿಬೇಕು. ಮತ್ತು ಕಿವಿಲಿ ನರಗಳೆಲ್ಲ ಹೋಗಿದ್ದಾವೆ. ಅದು ಆಗ್ ಕಿವಿ ಬಡಿತಾ ಬಡಿತಾ ಬಿಡಿ ಎಲ್ಲ ಅದು ರಕ್ತಚಲನೆ ಚೆನ್ನಾಗಾಗುತ್ತೆ. ಈ ಬಿದ್ದಿದ್ದ ಟೈಮಲ್ಲಿ ಕಿವಿ ಬಡಿಯೋಕ್ಕೆ ಚಾನ್ಸಸ್ ಇರಲ್ಲ, ಆಗ ಟೆಂಪ್ರೇಚರ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ನೀರನ್ನ ಹಾಕಿ ಅದು ತಂಪು ಮಾಡಬೇಕು. ಆನೆ ಸ್ವಲ್ಪ ಡಲ್ ಆಯಿತು ಅಂದ ತಕ್ಷಣ ಅದಕ್ಕೆ ನೀರು ಹಾಕ್ತಾ ಇರಬೇಕು. ಇಂಜೆಕ್ಷನ್ ಹೊಡೆದಿದ್ದ ಆನೆಗಳು ನೋಡಿ ಕಿವಿ ಬಡಿಯಲ್ಲ, ಯಾಕೆಂದರೆ ಮತ್ತಿರುತ್ತೆ. ಆ ಇಂಗ್ಲೀಷ್ ಮೆಡಿಸಿನ್ ಅಷ್ಟು ವರ್ಕ್ ಮಾಡುತ್ತೆ. ಹಂಗಾಗಿ ಸಾರಾ ಮಾರ್ಟಿನ್ ಹಿಡ್ದಿದ್ದು ಒಂದು ಬೇಜಾರ. ಇವಾಗ ಚೆನ್ನಾಗಿದೆ. ಇವಾಗ ಒಂದು ಕೋರೆ ಕಟ್ಟಾಗಿದೆ, ಕ್ರಾಲ್ ಒಳಗಡೆ ಬಿಟ್ಟಾಗ ಆ ಕ್ರಾಲಲ್ಲಿ ಗುದ್ದಿ ಮದಣ್ಣೆ ಮಾಡಿ ಎಲ್ಲ ಕಟ್ ಮಾಡ್ಕೊಂಡಿದೆ. ಇವಾಗ ಟ್ರೈನ್ ಆಗ್ತಿದೆ, ಸ್ವಲ್ಪ <clears throat> ಬಾಡಿಲೂ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಇದೆ, ಮತ್ತಿಗಳಲ್ಲಿ ಚೆನ್ನಾಗಿದೆ.
ನಾ ಹಾಲಾರ್ನೆ.
ಇಲ್ಲಿ ಬಂದ್ರು.
ಹೇಳು ನಂಗಪ್ಪ.
ಕೇಳ.
ಹ್ಮ್ ಹ್ಮ್ ಹ್ಮ್. ಪಾರ್ಥ ಪಾರ್ಥ.